ಹುಬ್ಬಳ್ಳಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿ.
ನೋಡಪ್ಪ, ಆ ಎಮ್ಮನೆ ಎಂಥದ್ದು ನಿಶ್ವಸ್ತ್ರ ಮಾಡ್ಕೊಬಿಟ್ಟು, ಬೆತ್ತಲೆ ಮಾಡ್ಕೊಬಿಟ್ಟು ಪೊಲೀಸ್ನವ್ರ ಮೇಲೆ, ಮಹಿಳಾ ಪೊಲೀಸ್ನವ್ರ ಮೇಲೆ ಕಚ್ಚಿರೋದು ಎಲ್ಲ ಮಾಡಿ ಮಾಡಿದ್ದಾರೆ. It is very bad. See, ಪೊಲೀಸ್ನವ್ರು ಅರೆಸ್ಟ್ ಮಾಡೋಕೆ ಹೋದಾಗ ಎಂಥವಳು ಸುಜಾತ ಹಂಡೆ, ಸುಜಾತ ಹಂಡೆ, ಹಾಂ, ಆ ಎಮ್ಮ ಮಾಡಿರ್ತಕ್ಕಂಥದ್ದು.
ಸುಜಾ ಸುಜಾತ ಸುಜಾತ ಹೌದು, ಮೂರು ಎಫ್ I R ಬೇರೆ ಇತ್ತು ಅವ್ರ ಮೇಲೆ.
ಅದರಿಂದ ಸಿ ಪೊಲೀಸ್ನವರು ಇರೋದು ಯಾಕೆ? ಕಂ ಕಂ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು, ಎಫ್ ಐ ಆರ್ ಆಗಿತ್ತು. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋದಾಗ, ವಿಚಾರಣೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ಅವ್ರ ಮೇಲೆ ಕಚ್ಚಿ ಮಾಡಿ, ಅದು ಸುಮಾರು ಹತ್ತು ಜನಕ್ಕೂ ಹೆಚ್ಚು ಮಹಿಳಾ ಪೊಲೀಸ್ನವರಿದ್ದರು, ಅಂಥದ್ರಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ಸಿ ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಬಾರ್ದು. ಕಾನೂನು ಕೈಗೆ ತಗೊಂಡ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋಬೇಕು.
ಹುಬ್ಬಳ್ಳಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿ.
ನೋಡಪ್ಪ, ಆ ಎಮ್ಮನೆ ಎಂಥದ್ದು ನಿಶ್ವಸ್ತ್ರ ಮಾಡ್ಕೊಬಿಟ್ಟು, ಬೆತ್ತಲೆ ಮಾಡ್ಕೊಬಿಟ್ಟು ಪೊಲೀಸ್ನವ್ರ ಮೇಲೆ, ಮಹಿಳಾ ಪೊಲೀಸ್ನವ್ರ ಮೇಲೆ ಕಚ್ಚಿರೋದು ಎಲ್ಲ ಮಾಡಿ ಮಾಡಿದ್ದಾರೆ. It is very bad. See, ಪೊಲೀಸ್ನವರು ಅರೆಸ್ಟ್ ಮಾಡೋಕೆ ಹೋದಾಗ ಎಂಥವಳು ಸುಜಾತ ಹಂಡೆ, ಸುಜಾತ ಹಂಡೆ, ಹಾಂ, ಆ ಎಮ್ಮ ಮಾಡಿರ್ತಕ್ಕಂಥದ್ದು.
ಸುಜಾ ಸುಜಾತ ಸುಜಾತ ಹೌದು, ಮೂರು ಎಫ್ I R ಬೇರೆ ಇತ್ತು ಅವ್ರ ಮೇಲೆ.
ಅದರಿಂದ ಸಿ ಪೊಲೀಸ್ನವರು ಇರೋದು ಯಾಕೆ? ಕಂ ಕಂ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು, ಎಫ್ ಐ ಆರ್ ಆಗಿತ್ತು. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋದಾಗ, ವಿಚಾರಣೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ಅವ್ರ ಮೇಲೆ ಕಚ್ಚಿ ಮಾಡಿ, ಅದು ಸುಮಾರು ಹತ್ತು ಜನಕ್ಕೂ ಹೆಚ್ಚು ಮಹಿಳಾ ಪೊಲೀಸ್ನವರಿದ್ದರು, ಅಂಥದ್ರಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ಸಿ ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಬಾರ್ದು. ಕಾನೂನು ಕೈಗೆ ತಗೊಂಡ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋಬೇಕು.